ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 ಕನ್ನಡ ಪ್ರಶ್ನೋತ್ತರಗಳು. Class 11 ಕನ್ನಡ ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಗದ್ಯ ಭಾಗ, ಅಧ್ಯಾಯ 4, ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು. ಈ ಪಾಠದ ಕನ್ನಡ ಪ್ರಶ್ನೋತ್ತರಗಳು, ಕನ್ನಡ ಗದ್ಯ ಭಾಗ 4. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ 1, ಪ್ರಶ್ನೆ 1. ನಾನು ಗಡಿಬಿಡಿಸಿ ಎದ್ದು ಗಾಡಿ ಹತ್ತಿದೆ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕರ್ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಲೇಖಕರು ಸ್ಟೇಷನ್ನಲ್ಲಿ ಶೇಂಗಾ ಮಾರುತ್ತಿದ್ದ ಬಾಲ್ಯದ ಗೆಳೆಯನನ್ನು ಕಂಡು ಮಾತನಾಡಿಸಿ ಅವನ ಕುಟುಂಬದ ವಿವರ ಪಡೆದುಕೊಳ್ಳುತ್ತಾರೆ. ಆಗ ಟ್ರೇನು ಬರುತ್ತದೆ. ಅದನ್ನು ಕಂಡು ಶಾಸ್ತ್ರೀಜಿ ಗಡಬಡಿಸಿ ಎದ್ದು ಗಾಡಿ ಹತ್ತಿದಾಗ ಹೇಳುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ಗಾಡಿ ಬರುವುದು ಇನ್ನೂ ಒಂದು ತಾಸು ಇದ್ದದರಿಂದ ಲೇಖಕರು ಅಲ್ಲಿಂದ ಕಲ್ಲಿನ ಮೇಲೆ ಕುಳಿತುಕೊಂಡಾಗ ಶೇಂಗಾಕಾಯಿ ಮಾರುತ್ತಾ ಅಲ್ಲಿಗೆ ಬಂದ ಹಳೆಯ ಪರಿಚಿತನನ್ನು ಮಾತನಾಡಿಸುತ್ತಾರೆ. ಆತ ಲೇಖಕರ ಗುರುತು ಹಿಡಿದು ಶೇಂಗಾ ಮಾರುವುದನ್ನು ಬಿಟ್ಟು ಪಕ್ಕದಲ್ಲಿ ಕುಳಿತುಕೊಂಡಾಗ ಗಾಡಿ ಬರುವವರೆಗೆ ಮಾತನಾಡುತ್ತಾನೆ. ಎಲ್ಲೂ ಕೆಲಸ ಸಿಗದೆ ಹೋದಾಗ ಈ ಶೇಂಗಾ ಮಾರುವ ದಂಧೆ ಮಾಡುತ್ತಿರುವುದಾಗಿ ಹೇಳಿ ತನ್ನ ಕುಟುಂಬದ ವಿವರ ನೀಡುತ್ತಿರುವಂತೆ ಗಾಡಿ ಬರುತ್ತದೆ. ಆಗ ಲೇಖಕರು ಗಡಿಬಿಡಿಸಿ ಎದ್ದು ಗಾಡಿ ಹತ್ತುತ್ತಾರೆ. ಸಂದರ್ಭ 2, ಪ್ರಶ್ನೆ 2. ನಾನು ಸಂಮೋಹನಕ್ಕೆ ಒಳಗಾದೆ. ನಾನು ಸಂಮೋಹನಕ್ಕೆ ಒಳಗಾದೆ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಲೇಖಕರು ರಾತ್ರಿ ಹೊತ್ತು ಕಳೆಯಲು ತಾವು ಕಲಿತಿದ್ದ ಶಾಲೆಯ ವರಂಡದಲ್ಲಿ ಮಲಗಲು ಯೋಚಿಸಿ ಅಲ್ಲಿಗೆ ಬಂದು ನಿದ್ದೆ ಹತ್ತದೆ ತಾವು ಅಲ್ಲಿ ಕಳೆದ ದಿನಗಳನ್ನು ನೆನಪಿಸಿಕೊಳ್ಳುತ್ತಾ ಆ ಪರಿಸರದ ಪ್ರಭಾವಕ್ಕೆ ಒಳಗಾದವೆಂದು ಹೇಳುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ರೈಲಿನಿಂದ ಶಾಬಾದಿನ ಸ್ಟೇಷನ್ನಲ್ಲಿ ಲೇಖಕರು ಇಳಿದಾಗ ರಾತ್ರಿ 1 ಗಂಟೆಯಾಗಿತ್ತು. ಹೊತ್ತು ಕಳೆಯಲು ಹತ್ತಿರದಲ್ಲಿದ್ದ ತಾವೊಂದಿದ್ದ ತಾವೊಂದಿದ್ದ ಶಾಲೆಯ ವರಾಂಡದಲ್ಲಿ ಮಲಗಿದರಾಯಿತೆಂದು ಲೇಖಕರು ಅಲ್ಲಿಗೆ ಬಂದು ಚಪರಾಸಿಗೆ ತಿಳಿಸಿ ಮಲಗಲು ಅನುಕೂಲ ಮಾಡಿಕೊಡಲು ಕೇಳಿದಾಗ ಆತ ಒಪ್ಪಿಗೆ ಸೂಚಿಸುತ್ತಾನೆ. ಉಟ್ಟ ಬಟ್ಟೆಯ ಮೇಲೆ ಮಲಗಿದ್ದರೂ ನಿದ್ದೆ ಬರದೇ ಇದ್ದಾಗ ಅಂಗಳದತ್ತ ಕಣ್ಣು ಹಾಕುತ್ತಾರೆ. ಆಗ ಹಿಂದೆ ಅಲ್ಲಿ ಆಟ ಆಡಿದ, ಹುಲ್ಲು ಕಿತ್ತಿದ, ಚೆಂಡ ಏರಿಸಿದ, ಬಿಸಿಲು ಕಾಸಲು ಕುಳಿತ ಸ್ಥಳಗಳನ್ನು ಹಿಂದಿನ ನೆನಪುಗಳನ್ನು ಮರಳಿಸುತ್ತಲೇ ಅದು ನೆನಪಾಗಿ ನಾನು ಸಂಮೋಹನಕ್ಕೊಳಗಾದೆ ಎಂದು ಲೇಖಕರು ಸ್ಮರಿಸಿಕೊಳ್ಳುತ್ತಾರೆ. ಸಂದರ್ಭ 3, ಪ್ರಶ್ನೆ 3, ನೆನಪುಗಳು ಮಳೆಯಂತೆ ಸುರಿಯತೊಡಗಿದವು. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕ ರಚಿಸಿದ ಮಾಸ್ತರ್ ಮತ್ತವರ ಮಕ್ಕಳು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ತಮಗೆ ಬಾಲ್ಯದಲ್ಲಿ ಶಾಲೆಯಲ್ಲಿ ಶಿಕ್ಷಣ ಕೊಟ್ಟು ತಮ್ಮನ್ನು ಮನೆಯ ಮಗನಂತೆ ಕಂಡಿದ್ದ ಶಾಸ್ತ್ರಿ ಮಾಸ್ತರ್ ನೆನಪನ್ನು ಸ್ಮರಿಸುತ್ತಾ ಕೇಳಿಕೊಳ್ಳುತ್ತಾರೆ. ಇಲ್ಲಿ ನೆನಪು ಮಳೆಯಾಗಿ ಸುರಿದು ಅವರ ಮನೆಗೆ ತಂಪು ಕೊಟ್ಟದನ್ನು ಕಾಣುತ್ತೇವೆ. ಸಂದರ್ಭದ ಸ್ಪಷ್ಟೀಕರಣ. ಲೇಖಕರು ಶಾಬಾದಿಗೆ ಟ್ರೈನ್ನಲ್ಲಿ ಬಂದ ರಾತ್ರಿ ಹತ್ತಿರದಲ್ಲಿದ್ದ ತಾವು ಕಲಿತಿದ್ದ ಹೈಸ್ಕೂಲ್ ನೆನಪು ಮಾಡಿಕೊಂಡು ರಾತ್ರಿ ಅದರ ವರಾಂಡದಲ್ಲಿ ಮಲಗಿ ಹೊತ್ತು ಕಳೆಯಬೇಕೆಂದು ಅಲ್ಲಿಗೆ ಬಂದು ಅಲ್ಲಿಂದ ಚಪರಾಸಿಯನ್ನು ಕಂಡು ತಾವು ಹಳೆಯ ವಿದ್ಯಾರ್ಥಿ ಎಂದು ತಿಳಿಸಿ ಮಲಗಲು ಅನುಕೂಲ ಮಾಡಿಕೊಡಲು ಕೇಳಿಕೊಂಡಾಗ ಆತ ಒಪ್ಪುತ್ತಾನೆ. ಉಟ್ಟ ಬಟ್ಟೆಯ ಮೇಲೆ ಮಲಗಿದರೂ ನಿದ್ದೆ ಹತ್ತದಿದ್ದಾಗ ಶಾಲೆಯ ಅಂಗಳದ ಕಣ್ಣು ಹಾಯಿಸುತ್ತಾರೆ. ಕಲಿತ ನೆನಪುಗಳನ್ನು ಮೂಡಿ ಕಲಿಸಿದ ಗುರುಗಳ ಶಾಲೆಗೆ ಅತಿಥಿಗಳಾಗಿ ಬಂದಿದ್ದ ಹಿರಿಯ ಸಾಹಿತಿಗಳು ಶಾಲೆಯ ಸ್ಪರ್ಧಾ ಚಟುವಟಿಕೆಗಳ ನೆನಪುಗಳು ಮರುಕಳಿಸುತ್ತವೆ. ಬೀಜಾಕ್ಷರ ಬಿತ್ತಿ ತಮ್ಮನ್ನು ಮೂರ್ತಿ ಮಾಡಿದ ಶಾಸ್ತ್ರಿ ಮಾಸ್ತರ್ ನೆನಪಾಗಿ ಹೃದಯ ಕೃತಜ್ಞತೆಗೆ ಭಾವ ಮೂಡಿಸುತ್ತದೆ. ಅವರ ನೆನಪುಗಳು ಮಳೆಯಂತೆ ಸುರಿಯತೊಡಗುತ್ತವೆ. ಪ್ರಶ್ನೆ 4, ನಮ್ಮ ಪಾಲಿಗೆ ನಿತ್ಯ ಹಬ್ಬವಾಗಿರುತ್ತಿತ್ತು. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ತಾವು ಬಾಲ್ಯದಲ್ಲಿ ಶಾಲೆಗೆ ಕಲಿಯಲು ಹೋಗದೆ ದನ ಕಾಯಲು ಹೋಗುತ್ತಿದ್ದ ಪ್ರಸಂಗ ನೆನಪಿಕೊಂಡು ಹೇಳುತ್ತಾರೆ. ದನ ಮೇಯಿಸಿಕೊಂಡು ಹಾಡುತ್ತಾ ಕುಣಿಯುತ್ತಾ ಮನೆಗೆ ದನವಾಗಿ ಪಕ್ಷಿವಾಗಿ ಬರುವುದು ಆಗ ತಮಗೆ ಹಬ್ಬವಾಗಿರುತ್ತಿತ್ತು ಎಂದು ಬಾಲ್ಯದ ಆ ದಿನಗಳನ್ನು ಸ್ಮರಿಸಿಕೊಳ್ಳುತ್ತಾರೆ.
ಸಂದರ್ಭ ಸ್ಪಷ್ಟೀಕರಣ. ಲೇಖಕರ ಬಾಲ್ಯ ಆರಂಭವಾದದ್ದು ಅಕ್ಕನೂರಿನಲ್ಲಿ. ಅಕ್ಕನ ಕೆರೆಯ ಎಲ್ಲ ಹುಡುಗರು ದನ ಕಾಯುತ್ತಿದ್ದರು. ದನ ಕಾಯುತ್ತಿದ್ದರಿಂದ ಇವರ ದನ ಕಾಯಲು ಹೋಗುತ್ತಿದ್ದರು. ಶಾಲೆಗೆ ಚಕ್ಕರ್ ಕೊಟ್ಟು ಬುತ್ತಿ ಕಟ್ಟಿಕೊಂಡು ದನ ಕಾಯಲು ಹೋಗುವೆಂದರೆ ಪರಮ ಸಂತೋಷ. ಪೀಪಿ ಊದುತ್ತಾ ಕಣ್ಣು ಮುಚ್ಚಾಲೆ ಆಡುತ್ತಾ ಎಲ್ಲ ಆಟಗಳನ್ನು ಆಡುತ್ತಾ ಸಂಜೆ ಆದಾಗ ಹಾಡುತ್ತಾ ಕುಣಿಯುತ್ತಾ ಮನೆಗೆ ದನವಾಗಿ ಪಕ್ಷಿಯಾಗಿ ಬರುವುದು ಖುಷಿ ಕೊಡುತ್ತಿತ್ತು ಎಂದು ಆ ದಿನದ ಪ್ರಸಂಗ ನೆನಪಿಸಿಕೊಳ್ಳುವ ಲೇಖಕರು ಅದು ತಮ್ಮ ಪಾಲಿಗೆ ನಿತ್ಯ ಹಬ್ಬವಾಗಿರುತ್ತಿತ್ತು ಎಂದು ಸ್ಮರಿಸಿಕೊಳ್ಳುತ್ತಾರೆ. ಸಂದರ್ಭ 5, ಪ್ರಶ್ನೆ 5. ನಾಲ್ಕು ಗೋಡೆಗಳ ಕೋಟೆ ಬಂಧನದಲ್ಲಿ ಬಂಧಿಸಿದರು. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಅಕ್ಕನೂರಿನಲ್ಲಿ ಚಾಲಕ ಚನ್ನಣ್ಣನನ್ನು ಬಾಲಕ ಇಟ್ಟಾಗ ಆತ ಶಾಲೆಗೆ ಹೋಗದೆ ದನ ಕಾಯಲು ಹೋಗುತ್ತಿದ್ದ. ತಂದೆ ಊರಿನ ಹೊಸ ಸರ್ಕಾರಿ ಶಾಲೆಗೆ ಬಂದ ಶಾಸ್ತ್ರಿ ಮಾಸ್ತರಿಗೆ ತಂದೆಗೂ ಗೆಳೆತನವಾಗಿ ಚನ್ನಣ್ಣನಿಗೂ ಶಾಲೆ ಕಲಿಸಲು ತಿಳಿಸಿದಾಗ ಅವರ ತಂದೆ ಇವರನ್ನು ಊರಿಗೆ ಕರೆದುಕೊಂಡು ಬಂದು ಬಯಲು ಶಾಲೆ ಬಿಡಿಸಿ ನಾಲ್ಕು ಗೋಡೆಗಳ ಕೋಟೆ ಬಂಧನದಲ್ಲಿ ಬಂಧಿಸಿದರು ಎಂದು ಲೇಖಕರು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ಅಕ್ಕನ ಊರಿನಲ್ಲಿದ್ದ ಚನ್ನಣ್ಣನ ಕಲಿಯಲು ಶಾಲೆಗೆ ಹೋಗದೆ ದನ ಹೊಡೆದುಕೊಂಡು ಮೇಯಿಸಲು ಹೋಗುತ್ತಿದ್ದ. ಇವರ ಊರಿನ ಸರ್ಕಾರಿ ಹೊಸ ಶಾಲೆಗೆ ಬಂದ ಶಾಸ್ತ್ರಿ ಮಾಸ್ತರ ಶಾಲೆ ಕಲಿಸುವ ಕುರಿತು ಚನ್ನಣ್ಣನ ತಂದೆಗೆ ತಿಳುವಳಿಕೆ ಹೇಳಿದರು. ಆಗ ಅವರ ತಂದೆ ಬಂದು ಚನ್ನಣ್ಣನನ್ನು ಹೊಡೆದು ಬಡಿದು ದನಕರುಗಳಿಂದ ತಪ್ಪಿಸಿ ಊರಿಗೆ ಎಳೆದುಕೊಂಡು ಹೋಗಿ ಬಯಲು ಶಾಲೆಯಿಂದ ನಾಲ್ಕು ಗೋಡೆಗಳ ಕೋಟೆ ಬಂಧನದಲ್ಲಿ ಬಂಧಿಸಿದರು ಎಂದು ಲೇಖಕರು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸಂದರ್ಭ 6, ಪ್ರಶ್ನೆ 6. ಅಕ್ಷರ ಮಳೆ ಧಾರಾಕಾರವಾಗಿ ಸುರಿಯತೊಡಗಿತು. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕರ್ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಚಾಲಕ ಚನ್ನಣ್ಣ ವಾಲಿಕರ್ ತಾವು ಶಾಸ್ತ್ರಿ ಮಾಸ್ತರ್ ಹತ್ತಿರ ಹೋಗಿ ಅಕ್ಷರ ಕಲಿಯಲು ಪ್ರಾರಂಭಿಸಿದ ಮೇಲೆ ಅಕ್ಷರ ಜ್ಞಾನ ಪಡೆದಿದ್ದರ ಕುರಿತು ಹೇಳುತ್ತಾ ಮೇಲಿನ ಮಾತನ್ನು ಹೇಳುತ್ತಾರೆ. ಶಾಸ್ತ್ರಿ ಮಾಸ್ತರ್ ಹಾಗೂ ಅವರ ಮಡದಿ ತಾಯಿ ಸ್ವರೂಪದ ಅಂಬವ್ವನವರ ಪ್ರೀತಿ ಕಡಲಲ್ಲಿ ಮಿಂದ ಮೇಲೆ ಅಕ್ಷರಮಳೆ ಧಾರಾಕಾರವಾಗಿ ಸುರಿಯತೊಡಗಿತು ಎಂದು ಕೃತಜ್ಞತೆಯಿಂದ ನೆನೆಯುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ಅಕ್ಕನ ಊರಿನಿಂದ ತಂದೆ ತಮ್ಮೂರಿಗೆ ಚನ್ನಣ್ಣನನ್ನು ತಾಯಿಯ ಒತ್ತಾಯ ಮಾಡಿ ಕರೆದುಕೊಂಡು ಬಂದು ಅಕ್ಕನ ಊರಿನಿಂದ ತಂದೆಯ ತಮ್ಮೂರಿಗೆ ಚನ್ನಣ್ಣನನ್ನು ಒತ್ತಾಯ ಮಾಡಿ ಕರೆದುಕೊಂಡು ಬಂದು ಒಂಟಿಯಾಗಿ ಇದ್ದಾಗ ದನದ ಬಳಗದ ನೆನಪು ಚನ್ನಣ್ಣನಿಗೆ ಕಡಿಮೆಯಾಯಿತು. ಶಾಸ್ತ್ರಿ ಮಾಸ್ತರ್ ಹಾಗೂ ಅವರ ಮಡದಿ ಅಂಬವ್ವ ಚನ್ನಣ್ಣನಿಗೆ ಪಿತೃ ಹಾಗೂ ಮಾತೃ ವಾತ್ಸಲ್ಯ ತೋರಿಸಿ ತಮ್ಮ ಪ್ರೀತಿ ಧಾರೆ ಎಂದು ಅಕ್ಷರಾಭ್ಯಾಸ ಕಲಿಸಿದರು. ಅವರಿಬ್ಬರ ಪ್ರೀತಿ ಕಡಲಲ್ಲಿ ಮಿಂದ ಮೇಲೆ ಚನ್ನಣ್ಣನಿಗೆ ಅಕ್ಷರಮಳೆ ಧಾರಾಕಾರವಾಗಿ ಸುರಿಯತೊಡಗಿತು. ಸಂದರ್ಭ 7. ಅಲ್ಲಿ ಅಳದವರೇ ಪಾಪಿಗಳಾಗಿದ್ದರು. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕರ್ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಶಾಸ್ತ್ರಿ ಮಾಸ್ತರ್ ಮಕ್ಕಳಿಗೆ ಲಾರಿ ಆಕ್ಸಿಡೆಂಟ್ ಆದಾಗ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಒಯ್ಯುತ್ತಾರೆ. ಆದರೆ ಪ್ರಾಣ ಹೋಗಿತ್ತು ತಿಳಿದ ತಾಯಿ ಅಂಬವ್ವ ಮೂರ್ಛೆ ಹೋಗಿ ಸಾವಿನ ದವಡೆ ಸಿಲುಕುತ್ತಾಳೆ. ವಿಷಯ ತಿಳಿದ ಊರಿಗೆ ಊರೇ ಆಸ್ಪತ್ರೆಗೆ ಓಡಿ ಬಂದು ಶವ ಸಂಸ್ಕಾರದಲ್ಲಿ ಭಾಗವಹಿಸುತ್ತದೆ. ಅವ್ವನ ಹೆಣದ ಜೊತೆ ಆ ಹುಡುಗರನ್ನು ಒಂದು ಕುಣಿಲಿ ಮಲಗಿಸಿದಾಗ ಎಲ್ಲರೂ ರೋದಿಸುತ್ತಾರೆ ಎಂದು ಹೇಳಿ ಮೆಲ್ಲನೆ ಮಾತಿನ ಮೂಲಕ ಅಲ್ಲಿನ ದುಃಖವನ್ನು ಲೇಖಕರು ತೋರ್ಪಡಿಸುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ನರ್ಸರಿ ಶಾಲೆಗೆ ಹೋಗುತ್ತಿದ್ದ ಶಾಸ್ತ್ರಿ ಮಾಸ್ತರರ ಎರಡು ಮಕ್ಕಳು ಅವತ್ತು ಮಧ್ಯಾಹ್ನ ಶಾಲೆ ಬಿಟ್ಟದ್ರಿಂದ ತಾಯಿ ಬರದೇ ಇದ್ದರೂ ತಾವೇ ರೋಡಿನ ಮೇಲೆ ನಡೆಯುತ್ತಾ ಆಟವಾಡುತ್ತಾ ಬಂದು ತೀವ್ರ ವೇಗವಾಗಿ ಬಂದ ಲಾರಿಗೆ ಸಿಕ್ಕು ಸಾವನ್ನಪ್ಪುತ್ತಾರೆ. ವಿಷಯ ತಿಳಿದ ತಾಯಿ ಅಂಬವ್ವ ಮೂರ್ಛೆ ಹೋಗಿ ಸಾವಿನ ದವಡೆ ಸೇರುತ್ತಾಳೆ. ಊರಿಗೆ ಊರೇ ಸೇರಿ ಮಣ್ಣಿಗೆ ಬಂದು ಮೂರು ಹೆಣಗಳನ್ನು ಒಂದೇ ಕುಣಿಯಲ್ಲಿ ದಫನ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ದುಃಖ ನೆನೆದು ಲೇಖಕರು ಈ ಮೇಲಿನ ಮಾತನ್ನು ಪೂರಿತವಾಗಿ ಹೇಳಿದ್ದಾರೆ. ಪ್ರಶ್ನೆ 8. ನನ್ನ ಹಿರಿಯ ಮಗ ಬಂದ, ನನ್ನ ಹಿರಿಯ ಮಗ ಬಂದ. ಸಂದರ್ಭ. ಈ ಮಾತನ್ನು ಸಾಹಿತ್ಯ ಸಂಚಲನ ಪಠ್ಯದ ಡಾಕ್ಟರ್ ಚನ್ನಣ್ಣ ವಾಲಿಕರ್ ರಚಿಸಿದ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತು ಶಾಸ್ತ್ರಿ ಮಾಸ್ತರ್ ಡಾಕ್ಟರ್ ಚನ್ನಣ್ಣ ವಾಲಿಕರ್ ಅವರು ಕುರಿತು ಹೇಳಿದ್ದಾರೆ. ಕಾರ್ಯನಿರ್ಮಿತ ಶವಾದಿಗೆ ಬಂದ ಚನ್ನಣ್ಣ ವಾಲಿಕಾರ್. ಚನ್ನಣ್ಣ ವಾಲಿಕಾರ್ ರಾತ್ರಿ ಹೊತ್ತನ್ನು ತಾನು ಕಲಿತಿದ್ದ ಶಾಲೆಯ ವರಾಂಡದಲ್ಲಿ ಹಳೆಯ ನೆನಪುಗಳೊಂದಿಗೆ ಕಳೆದು ತಮಗೆ ವಿದ್ಯಾದಾನ ಮಾಡಿದ ಶಾಸ್ತ್ರಿ ಮಾಸ್ತರನ್ನು ಕಾಣಲು ಅವರ ಅನಾಥ ಬಾಲಾಶ್ರಮಕ್ಕೆ ಬಂದಾಗ ಇವರನ್ನು ಕೂಡ ಶಾಸ್ತ್ರಿ ಮಾಸ್ತರನ್ನು ಕಣ್ಣೀರು ಸುರಿಸುತ್ತಾ ಎದ್ದು ಬಂದು ತೆಕ್ಕೆಗೆ ಬಿದ್ದು ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಸಂದರ್ಭದ ಸ್ಪಷ್ಟೀಕರಣ. ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಓದಿದ್ದ ಹೈಸ್ಕೂಲಿನ ವರಾಂಡದಲ್ಲಿ ಹಳೆಯ ನೆನಪುಗಳೊಂದಿಗೆ ರಾತ್ರಿ ಕಳೆದು ಬೆಳಗಾದ ಮೇಲೆ ತಮಗೆ ವಿದ್ಯೆ ನೀಡಿದ ಶಾಸ್ತ್ರಿ ಮಾಸ್ತರನ್ನು ಕಾಣಲು ಹತ್ತಿರದಲ್ಲಿದ್ದ ಅವರ ಅನಾಥ ಬಾಲಾಶ್ರಮಕ್ಕೆ ಬರುತ್ತಾರೆ. 70ರ ಇಳಿವಯಸ್ಸಿನಲ್ಲಿ ಮಾಸ್ತರರು ವರ್ತಮಾನ ಪತ್ರಿಕೆ ಓದುತ್ತಾ ಕುಳಿತಿದ್ದರು. ಬಂದ ಸುದ್ದಿ ಕೇಳಿ ಓದುವುದನ್ನು ಬಿಟ್ಟು ದಳದಳನೆ ಕಣ್ಣೀರು ಸುರಿಸುತ್ತಾ ಎದ್ದು ಬಂದು ಲೇಖಕರ ತೆಕ್ಕೆಗೆ ಬಿದ್ದರು. ಸಂತೋಷ ಹೆಚ್ಚಾಗಿ ಮೇಲಿನ ಮಾತನ್ನು ಅಬ್ಬರಿಸಿ ಹೇಳಿ ಅಳತೊಡಗಿದರು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಶೇಂಗಾ ಮಾರುವನ ದಿನದ ಸಂಪಾದನೆ ಎಷ್ಟು? ಉತ್ತರ, ಶೇಂಗಾ ಮಾರುವನ ದಿನದ ಸಂಪಾದನೆ 50-60 ರೂಪಾಯಿ. ಪ್ರಶ್ನೆ 2, ಗಾಡಿ ಶಾಬಾದಿಗೆ ಬಂದಾಗ ಸಮಯ ಎಷ್ಟಾಗಿತ್ತು? ಉತ್ತರ, 12 ಮಧ್ಯರಾತ್ರಿ ಹೊತ್ತಿಗೆ ಗಾಡಿ ಶಾಬಾದಿಗೆ ಬಂದಿತ್ತು. ಪ್ರಶ್ನೆ 3, ಶಾಸ್ತ್ರಿ ಮಾಸ್ತರರ ಹೆಂಡತಿ ಹೆಸರೇನು? ಉತ್ತರ, ಶಾಸ್ತ್ರಿ ಮಾಸ್ತರರ ಹೆಂಡತಿ ಹೆಸರು ಅಂಬವ್ವ. ಪ್ರಶ್ನೆ 4, ಮಾಸ್ತರರ ಅವಳಿ ಮಕ್ಕಳ ಸಾವು ಹೇಗಾಯಿತು? ಉತ್ತರ, ಮಾಸ್ತರ ಅವಳಿ ಮಕ್ಕಳ ರೋಡಿನಲ್ಲಿ ತೀವ್ರ ವೇಗವಾಗಿ ಬಂದ ಲಾರಿಗೆ ಸಿಕ್ಕು ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದರು. ಪ್ರಶ್ನೆ 5, ಮಾಸ್ತರರಿಗೆ ಇನ್ನೂ ಎಷ್ಟು ವರ್ಷ ಸೇವೆ ಇತ್ತು? ಉತ್ತರ, ಮಾಸ್ತರಿಗೆ ಇನ್ನೂ 10 ವರ್ಷ ಸೇವೆ ಇತ್ತು. ಪ್ರಶ್ನೆ 6, ಮಾಸ್ತರರು ಮನೆಯ ಮುಂದೆ ಬರೆಸಿ ಹಾಕಿದ್ದ ಬೋರ್ಡ್ ಯಾವುದು? ಮಾಸ್ತರ ಮನೆಯ ಮುಂದೆ ಬರೆಸಿ ಹಾಕಿದ್ದ ಬೋರ್ಡ್ ಯಾವುದು? ಉತ್ತರ, ಮಾಸ್ತರ್ ಮನೆಯ ಮುಂದೆ ಅನಾಥ ಬಾಲಾಶ್ರಮ ಎಂದು ಬೋರ್ಡ್ ಬರೆಸಿ ಹಾಕಿದ್ದರು. ಪ್ರಶ್ನೆ 7, ನಿರೂಪಕರನ್ನು ರೂಪಿಸಿದ ಶಿಲ್ಪಿ ಯಾರು? ಉತ್ತರ, ನಿರೂಪಕರನ್ನು ರೂಪಿಸಿದ ಶಿಲ್ಪಿ ಶಾಸ್ತ್ರಿ ಮಾಸ್ತರ್. 2-3 ವಾಕ್ಯಗಳಲ್ಲಿ ಬರೆಯಿರಿ. ಪ್ರಶ್ನೆ 1, ತಾವು ಓದಿದ್ದ ಹೈಸ್ಕೂಲ್ ನೆನಪು ಬಂದಾಗ ನಿರೂಪಕರಿಗೆ ಏನೆನಿಸಿತ್ತು? ಉತ್ತರ, ತಾವು ಓದಿದ ಹೈಸ್ಕೂಲ್ ನೆನಪು ಬಂದಾಗ ನಿರೂಪಕರಿಗೆ ಶಾಲೆಯ ಅಂಗಳದ ಕಡೆ ನೋಡಿ ಹಿಂದೆ ಅಲ್ಲಿ ಆಟ ಆಡಿದ, ಹುಲ್ಲು ಕಿತ್ತಿದ, ಜೆಂಡಾ ಏರಿಸಿದ ಕ್ಲಾಸ್ಗಳಲ್ಲಿದ್ದಾಗ ಹೊರಗೆ ಬಿಸಿಲು ಕಾಸಲು ಕುಳಿತ ಒಂದೊಂದು ಸ್ಥಳಗಳನ್ನು ನೋಡುತ್ತಿದ್ದರೆ ಸಂಮೋಹನ ಒಳಗಾದರು. ಪ್ರಶ್ನೆ 2, ನಿರೂಪಕರ ಓರೆಕೋರೆಗಳನ್ನು ತಿದ್ದಿದ ಗುರುಗಳು ಯಾರು? ಉತ್ತರ, ನಿರೂಪಕರ ಓರೆಕೋರೆಗಳನ್ನು ತಿದ್ದಿದ ಗುರುಗಳು ಸುಡಿಲಾಲ ಶೆಟ್ಟಿ ದೇಶಪಾಂಡೆ ಗುರುಗಳು. ಪ್ರಶ್ನೆ 3, ನಿರೂಪಕರ ತಂದೆಯವರನ್ನು ಯಾರು ಯಾರಿಂದ ಅಗಲಿಸಿ ಊರಿಗೆ ಕರೆತಂದರು? ಉತ್ತರ: ನಿರೂಪಕರ ತಂದೆ ಅವರನ್ನು ಹೊಡೆದು ಬಡೆದು ಅವರ ಪ್ರೀತಿಯ ದನಗಳನ್ನು, ಗೆಳೆಯರನ್ನು, ಅವರು ಪ್ರೀತಿಸಿದ ಹೊಳೆ ಹಳ್ಳ ಗಿಡಮರಗಳ, ಗುಡ್ಡ ಬೆಟ್ಟ, ಹಣ್ಣು ಹಂಪಲು ಬೋರುಗಳಿಂದ ಅಗಲಿಸಿ ಎಳೆಕೊಂಡು ಊರಿಗೆ ಕರೆತಂದರು. ಪ್ರಶ್ನೆ 4, ಪ್ರೈಮರಿ ಶಾಲೆ ಸೇರಿದಾಗ ನಿರೂಪಕರನ್ನು ಅಂಬವ್ವ ಹೇಗೆ ನೋಡಿಕೊಳ್ಳುತ್ತಿದ್ದಳು? ಉತ್ತರ: ಶಾಸ್ತ್ರಿ ಮಾಸ್ತರ ಹೆಂಡತಿ ಅಂಬವ್ವ ಚನ್ನನಿಗೆ ಸಂಜೆ ಮುಂಜಾನೆ ಸಿಹಿ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿದ ಅಡುಗೆಯನ್ನು ತಿನ್ನಿಸುತ್ತಾ ಉಣಿಸತೊಡಗಿದಳು. ಶಾಬಾದಿಗೆ ಸಂತಿ ಮಾಡಲು ಹೋಗುವಾಗ ಕರೆದುಕೊಂಡು ಹೋಗಿ ಹೋಟೆಲ್ನಲ್ಲಿ ಹೊಟ್ಟೆ ತುಂಬ ತಿನ್ನಿಸುತ್ತಿದ್ದಳು. ಹೀಗೆ ಶಾಸ್ತ್ರಿ ಮಾಸ್ತರ ಹೆಂಡತಿ ಅಂಬವ್ವ ಪ್ರೈಮರಿ ಶಾಲೆ ಸೇರಿದಾಗ ಚನ್ನನನ್ನು ನೋಡಿಕೊಳ್ಳುತ್ತಿದ್ದರು. ಪ್ರಶ್ನೆ 5, ಮಾಸ್ತರರ ಮಕ್ಕಳ ಶವ ಯಾತ್ರೆಗೆ ಜನ ಹೇಗೆ ಬಂದಿತು? ಉತ್ತರ: ಮಾಸ್ತರ್ ಮಕ್ಕಳ ಶವ ಯಾತ್ರೆಗೆ ಶಾಲೆ ಶಾಲೆ, ಬಾಜಾರಿಗೆ ಬಾಜಾರೆ, ಊರಿಗೆ ಊರೇ ಓಡಿ ಬಂದಿತ್ತು. ಅದು ಶವಯಾತ್ರೆಯಾಗಿರಲಿಲ್ಲ, ದೇವರ ಜಾತ್ರೆಗೆ ಜನ ಸೇರಿದಂತಿತ್ತು. ಪ್ರಶ್ನೆ 6, ಅವಳಿ ಮಕ್ಕಳ ಸಾವಿನ ನಂತರ ಮಾಸ್ತರ್ ಮತ್ತು ಅಂಬವ್ವನ ಸ್ಥಿತಿ ಏನಾಗಿತ್ತು? ಉತ್ತರ: ಅವಳು ಮಕ್ಕಳ ಸಾವಿನ ಸುದ್ದಿ ಕೇಳಿ ಆಸ್ಪತ್ರೆಗೆ ಹೋದ ಅಂಬವ್ವ ಮೂರ್ಛೆ ಹೋಗಿ ಬಿದ್ದಳು. ಬಿದ್ದವಳು ಮೇಲೇಳಲಿಲ್ಲ. ಮಕ್ಕಳ ಸಾವಿನ ಸುದ್ದಿ ಕೇಳಿ ಮಾಸ್ತರರು ಹೌಹಾರಿ ಹೋದರು. ಶಾಸ್ತ್ರಿ ಮಾಸ್ತರರು ಹುಚ್ಚಾಗಿ ಹೋಗಿದ್ದರು. ಮೇಲೆ ಮುಗಿಲು ಹರಿಬಿದ್ದಂತೆ, ಸಿಡಿಲು ಬಡಿದಂತೆ ಅವರ ಸ್ಥಿತಿಯಾಗಿತ್ತು. ಪ್ರಶ್ನೆ 7, ಮಾಸ್ತರರು ಬಾಡಿಗೆ ಮನೆಯನ್ನು ಹೇಗೆ ಖರೀದಿಸಿದರು? ಉತ್ತರ: ಅವಳಿಗೆ ಮಕ್ಕಳು ಮಡದಿ ಸಾವಿನ ನಂತರ ಹಾಸಿಗೆ ಹಿಡಿದ ಮಾಸ್ತರರು ಶಾಲೆಗೆ ಬರದೆ ತಾವೇ ನಿವೃತ್ತಿ ಅರ್ಜಿ ಹಾಕಿ ಹೆಂಡತಿ ಹೆಸರಿನಲ್ಲಿ ಮಕ್ಕಳ ಹೆಸರಿನಲ್ಲಿ ಇಟ್ಟಿದ್ದ ಜೀವ ವಿಮೆ ಬ್ಯಾಂಕಿನ ಹಣ ತೆಗೆದರು. ನಿವೃತ್ತಿಯಿಂದ ಬಂದ ಹಣ ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನು ಖರೀದಿ ಮಾಡಿದರು. ಉತ್ತರ: ಅವಳಿ ಮಕ್ಕಳು ಮಡದಿ ಸಾವಿನ ನಂತರ ಹಾಸಿಗೆ ಹಿಡಿದ ಮಾಸ್ತರ್ ಶಾಲೆಗೆ ಬರದೆ ತಾವೇ ನಿವೃತ್ತಿ ಅರ್ಜಿ ಹಾಕಿ ಹೆಂಡತಿ ಹೆಸರಿನಲ್ಲಿ ಮಕ್ಕಳ ಹೆಸರಿನಲ್ಲಿ ಇಟ್ಟಿದ್ದ ಜೀವ ವಿಮೆ ಬ್ಯಾಂಕಿನ ಹಣ ತೆಗೆದು ನಿವೃತ್ತಿಯಿಂದ ಬಂದ ಹಣ ಸೇರಿಸಿ ತಾವಿದ್ದ ಬಾಡಿಗೆ ಮನೆಯನ್ನು ಖರೀದಿ ಮಾಡಿದರು. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ನಿರೂಪಕರ ಬಯಲು ಶಾಲೆಯ ಅನುಭವ ಮತ್ತು ನಂತರ ಶಾಲೆಯ ಅನುಭವಗಳನ್ನು ಹೇಗಿದ್ದವು?
ಉತ್ತರ: ನಿರೂಪಕರ ಬಾಲ್ಯ ಆರಂಭವಾದದ್ದು ಅವರ ಅಕ್ಕನೂರಿನಲ್ಲಿ. ಆ ಕೇರಿಯಲ್ಲಿ ಎಲ್ಲ ಹುಡುಗರು ದನ ಕಾಯುವವರಾದ್ದರಿಂದ ಇವರು ದನ ಕಾಯಲು ಹೊರಟರು. ಅಕ್ಕ ಶಾಲೆ ಕಲಿಸಬೇಕೆಂದರು. ಆ ಕೇರಿಯ ಹುಡುಗರು ಪ್ರೀತಿಯಲ್ಲಿ ಸಾಲಿಗೆ ಚಕ್ಕರ್ ಕೊಟ್ಟು ಅವರ ಜೊತೆ ದನ ಕಾಯುವನಾಗಿ ಗುಡ್ಡ ಬೆಟ್ಟ ತಿರುಗಾಡಿ ನಾನಾ ಆಟ ಆಡುತ್ತಾ ದನವಾಗಿ ಪಕ್ಷಿಯಾಗಿ ಬಯಲು ಶಾಲೆಯ ಅನುಭವ ಪಡೆದ. ತಂದೆ ಅಲ್ಲಿಂದ ಹೊಡೆದು ಬಡೆದು ಊರಿಗೆ ಕರೆದುಕೊಂಡು ಬಂದು ಊರಲ್ಲಿ ಹೊಸದಾಗಿ ಆರಂಭವಾದ ಸರ್ಕಾರಿ ಶಾಲೆ ಸೇರಿಸಿದರು. ಅಲ್ಲಿಂದ ಶಾಸ್ತ್ರಿ ಮಾಸ್ತರು ಮನೆಯ ಮಗನಂತೆ ಕಂಡು ವಾತ್ಸಲ್ಯದ ತೋರಿಸಿದರು. ಅಕ್ಷರ ಕಲಿಯಲು ಒತ್ತಾಯ ಮಾಡುತ್ತಿರಲಿಲ್ಲ. ಮನ ಪರಿವರ್ತಿಸಿಕೊಳ್ಳಲು ಸುಮ್ಮನೆ ಬಿಟ್ಟಿದರೆ ಶಾಸ್ತ್ರಿ ಮಾಸ್ತರ್ ಮತ್ತು ಅವರ ಮಡದಿ ಅಂಬವನ ಪ್ರೀತಿ ಕಡಲಲ್ಲಿ ಮಿಂದ ಮೇಲೆ ಅಕ್ಷರ ಮಳೆ ಸುರಿಯತೊಡಗಿತು. 3 ತಿಂಗಳೊಳಗೆ ಅಕ್ಷರಾಭ್ಯಾಸ ಮುಗಿಸಿ 1ನೇ ಪರೀಕ್ಷೆ ಪಾಸಾದರು. ಅಡವಿ ರುಚಿ ಈಗ ಸಾಲಿ ಕಡೆಗೆ ತಿರುಗಿತು. ಪ್ರಶ್ನೆ 2: ಮಾಸ್ತರರು ಮತ್ತು ಅಂಬವರ ಪ್ರೀತಿ ಕಡಲಲ್ಲಿ ಕತೆಗಾರರ ಬಾಲ್ಯ ಹೇಗೆ ಕಳೆಯಿತು? ಉತ್ತರ: ಊರಿನಲ್ಲಿ ಹೊಸದಾಗಿ ಆರಂಭವಾದ ಸರ್ಕಾರಿ ಶಾಲೆಗೆ ಬಂದ ಶಾಸ್ತ್ರಿ ಮಾಸ್ತರರು ಚನ್ನಣ್ಣನಿಗೆ ಸಾಲಿ ಕಲಿಸುವ ವಿಚಾರ ವ್ಯಕ್ತಪಡಿಸಿದಾಗ ಇವರ ತಂದೆ ಇವರನ್ನು ಹೊಡೆದು ಬಡಿದು ಊರಿಗೆ ಕರೆದುಕೊಂಡು ಬಂದು ಶಾಲೆಗೆ ಸೇರಿಸಿದರು. ದಿನ ಕಳೆದಂತೆ ಅಕ್ಕನ ಊರಿನ ದನ ಕಾಯುವ ಆಟದ ನೆನಪು ಚನ್ನಣ್ಣನಿಗೆ ಕಡಿಮೆಯಾಯಿತು. ಶಾಸ್ತ್ರಿ ಮಾಸ್ತರ್ ಹೆಂಡತಿ ಅಂಬವ್ವ ದಿನವೂ ಸಂಜೆ ಮುಂಜಾನೆ ಸಿಹಿ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿದ ಅಡುಗೆಯನ್ನು ತಿನ್ನಿಸುತ್ತಾ ಉಣಿಸುತ್ತಾ ನಡೆದಳು. ಶಹಾಬಾದಿಗೆ ಸಂತಿ ಮಾಡಲು ಹೋಗುವಾಗ ಜಾತ್ರೆಯಲ್ಲಿ ಕರೆದುಕೊಂಡು ಹೋಗಿ ಹೋಟೆಲ್ನಲ್ಲಿ ಹೊಟ್ಟೆ ತುಂಬ ತಿನ್ನಿಸುತ್ತಿದ್ದಳು. ಶಾಸ್ತ್ರಿ ಮಾಸ್ತರರು ತಾವು ನೋಡಿದ ಸಿನಿಮಾ ತೋರಿಸುತ್ತಿದ್ದರು. ಅಕ್ಷರ ಕಲಿಯಲು ಒತ್ತಾಯ ಮಾಡದೆ ಮನಸ್ಸು ತಿರುಗಲು ಸುಮ್ಮನೆ ಬಿಟ್ಟಿದ್ದ ಅವರಿಬ್ಬರ ಪ್ರೀತಿ ಕಡಲಲ್ಲಿ ಮಿಂದ ಮೇಲೆ ಅಕ್ಷರಾಭ್ಯಾಸ ಹತ್ತಿ ಅದೇ ವರುಷ 1ನೇ ಪರೀಕ್ಷೆ ಪಾಸಾಗಿ ಅಲ್ಲಿಂದ ಪ್ರತಿ ವರ್ಷ ಪಾಸಾಗುತ್ತಾ ನಡೆದರು. Class 11 ಶಾಸ್ತ್ರಿ ಮಾಸ್ತರ್ ಮತ್ತು ಮಕ್ಕಳ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಲೇಖಕರ ಪರಿಚಯ. ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ರಾಯಚೂರು ಜಿಲ್ಲೆಯ ಶಂಕರವಾಡೆಯವರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ಪ್ರಾಧ್ಯಾಪಕರಾಗಿ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ ಈಗ ವಿಶ್ರಾಂತ ಜೀವನ ನಡೆಸುತ್ತಿದ್ದಾರೆ. ಹೈದರಾಬಾದ್ ಕರ್ನಾಟಕದ ಗ್ರಾಮ ದೇವತೆಗಳ ಜನಪದೀಯ ಅಧ್ಯಯನ ಎಂದು ಇವರ ಸಂಶೋಧನಾ ಮಹಾಪ್ರಬಂಧವಾಗಿದೆ. ಪ್ರಾಂತರ ಪದ್ಯಗಳು, ಬಂಡೆದ್ದ ದಲಿತ ಬೀದಿ ಹಾಡುಗಳು ಮುಂತಾದ ಇವರ ಕವನ ಸಂಕಲನಗಳಾಗಿವೆ. ಒಂದು ಹೆಣ್ಣಿನ ಒಳಜಗತ್ತು, ಗ್ರಾಮ ಭಾರತ ಇವರ ಕಾದಂಬರಿಗಳಾಗಿವೆ. ಜಾನಪದ ಲೋಕ, ಒಂದು ಗ್ರಾಮದ ಜಾನಪದೀಯ ಅಧ್ಯಯನ ಹಾಗೂ ಕರ್ನಾಟಕದ ದೇವದಾಸಿಯರ ಸಮಸ್ಯೆಗಳು ಇವು ಸಂಶೋಧನಾ ಗ್ರಂಥಗಳಾಗಿವೆ. ಗುಲ್ಬರ್ಗಾ ಜಿಲ್ಲೆಯ ತ್ರಿಪದಿಗಳು, ಗುಲ್ಬರ್ಗಾ ಜಿಲ್ಲೆಯ ಮೊಹರಂ ಪದಗಳು ಇವುಗಳನ್ನೆಲ್ಲ ಅಲ್ಲದೆ ಬೇರೆ ಬೇರೆ ಕೃತಿಗಳನ್ನು ಸಂಪಾದಿಸಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ತಮ್ಮ ಕೃತಿಗಳ ಮೂಲಕ ಶ್ರೀಮಂತ ಕೊಡುಗೆ ಕೊಟ್ಟಿರುವ ಇವರಿಗೆ ಅನೇಕ ಮಾನ ಸನ್ಮಾನಗಳು ಜರುಗಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜನಪದ ಅಕಾಡೆಮಿ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಅಖಿಲ ಭಾರತ 4ನೇ ದಲಿತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಇವರ ಲೇಖನ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳ ವ್ಯಕ್ತಿ ಚಿತ್ರಣದ ನೋವಿನ ಕಥೆಯನ್ನು ಬಿಂಬಿಸುತ್ತದೆ. ಅಕ್ಷರದಿಂದ ವಂಚಿತರಾದ ಮಕ್ಕಳಿಗೆ ಅಕ್ಷರ ಕಲಿಸಬೇಕೆಂಬ ಮಹದಾಸೆ ಶಾಸ್ತ್ರಿ ಮಾಸ್ತರದು. ಮಕ್ಕಳನ್ನು ಪಡೆಯುವ ಮಾಸ್ತರು ಬಾಲಕ ಚನ್ನಣ್ಣನಿಗೆ ಹೆತ್ತವರ ವಾತ್ಸಲ್ಯ ತೋರಿಸುತ್ತಾ ಓದಿಸುತ್ತಾರೆ. ಮುಂದೆ ಅವಳಿ ಮಕ್ಕಳ ಜನಿಸಿದ ಮೇಲೆ ಮನೆಯ ಮಗನಂತಿದ್ದ ಚನ್ನಣ್ಣನನ್ನು ಹಿಂದಿನ ಅದೇ ವಾತ್ಸಲ್ಯದಿಂದ ಕಂಡು ಮನೆಯಲ್ಲಿಟ್ಟುಕೊಂಡು ಓದಿಸುತ್ತಾರೆ. ಮುಂದೆ ಹೆಂಡತಿ ಮಕ್ಕಳ ಸಾವಿನ ದುಃಖಿತರಾದ ಮಾಸ್ತರರು ಸ್ವಯಂ ನಿವೃತ್ತಿ ಪಡೆದು ನಿವೃತ್ತಿಯಿಂದ ಬಂದ ಹಣದಿಂದ ಅನಾಥ ಬಾಲಾಶ್ರಮ ಆರಂಭಿಸಿ ಆ ಮಕ್ಕಳ ಜವಾಬ್ದಾರಿಯನ್ನು ನಿಭಾಯಿಸುತ್ತಾರೆ. ಶಾಸ್ತ್ರಿ ಮಾಸ್ತರರು ಚನ್ನಣ್ಣನ ಅಂತಹ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿ ಎಲ್ಲರಿಗೂ ಪೂಜನೀಯರಾಗಿದ್ದಾರೆ. ಇಲ್ಲಿ ಶಾಸ್ತ್ರಿ ಮಾಸ್ತರ ಆದರ್ಶ ನಿಲುವು ಅನುಕರಣೀಯವಾಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ. ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಕ್ಲಿಕ್ ಮಾಡಿ. ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ ಕ್ಲಿಕ್ ಮಾಡಿ. Expert Career Academy admission open. Thank you for watching and subscribe. Share ಮಾಡಿ, ಲೈಕ್ ಮಾಡಿ. CBSE NCERT and state, opposite Sainik School, first gate, Habib Nagar, Shastri Road, Vijayapura. ಒಮ್ಮೆ ಭೇಟಿ ಕೊಡಿ. ಸಮ್ಮರ್ ವೆಕೇಶನ್ ಕ್ಲಾಸ್ ಅಡ್ಮಿಷನ್ ಪ್ರಾರಂಭವಾಗಿ ಬೇಸಿಗೆ ರಜೆ ತರಗತಿಗಳು ಅಡ್ಮಿಷನ್ ಪ್ರಾರಂಭವಾಗಿವೆ. Regular class in every year. Class 10 Kannada medium, English medium, class 9th Kannada medium, English medium, class 8, class 7, Class 6th, 5th, 4th and Navodaya Sainik Kittur coaching and all competitive exam Kannada medium, English medium, spoken English class available. PUC first second arts coaching available. PUC first second commerce coaching available. PUC first second science, physics, chemistry, biology, maths coaching available. Address opposite Sainik School, Shastrinagar, Habib Nagar, Tarod, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.